ನಮಸ್ತೆ ಎಲ್ರಿಗೂ, welcome to our MK Kannada channel. ಇವತ್ತು ನಾವು ಸಮ್ಮರ್ ವೆಕೇಷನ್ ಕ್ಲಾಸಸ್ನಲ್ಲಿ 9ನೇ ತರಗತಿ ಗಣಿತ ವಿಷಯದಲ್ಲಿ ಅಧ್ಯಾಯ 1 ಸಂಖ್ಯಾ ಪದ್ಧತಿ, ಇದರಲ್ಲಿ ನಾವು ಅಭ್ಯಾಸ 1.2ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ 1.2 ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದ್ದಾರೆ ಇಲ್ಲಿ, ಈ ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೇ ಎಂದು ಸಮರ್ಥಿಸಿ. ಹಾಗಿದ್ದಾಗ ಹೇಳಿಕೆಗಳು ಯಾವ ನೋಡ್ರಿ ಇವಾಗ, ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯೂ ಒಂದು ವಾಸ್ತವ ಸಂಖ್ಯೆ. ಎರಡನೇದು, ಸಂಖ್ಯಾ ರೇಖೆಯ ಮೇಲಿನ ಪ್ರತಿಯೊಂದು ಸಂಖ್ಯೆಯು ರೂಟ್ ಎಂ ರೂಪದಲ್ಲಿರುತ್ತದೆ. ಇಲ್ಲಿ ಎಂ ಒಂದು ಸ್ವಾಭಾವಿಕ ಸಂಖ್ಯೆ. ನೆಕ್ಸ್ಟ್ ಮೂರನೇ ನೋಡ್ರಿ, ಪ್ರತಿಯೊಂದು ವಾಸ್ತವ ಸಂಖ್ಯೆಯೂ ಕೂಡ ಒಂದು ಅಭಾಗಲಬ್ಧ ಸಂಖ್ಯೆ. ಇವು ಸರಿನೋ ತಪ್ಪು ಅಂತ ನಾವೀಗ ನೋಡೋಣ. ಒಂದನೇದು ನೋಡ್ರಿ, ಸರಿ. ಯಾಕೆ ಅಂದರೆ ವಾಸ್ತವ ಸಂಖ್ಯೆ ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ಒಂದು ವಾಸ್ತವ ಸಂಖ್ಯೆ. ವಾಸ್ತವ ಸಂಖ್ಯೆ ಅಂದರೆ ಏನಪ್ಪ? ಭಾಗಲಬ್ಧ ಸಂಖ್ಯೆ ಪ್ಲಸ್ ಅಭಾಗಲಬ್ಧ ಸಂಖ್ಯೆ ಎರಡನ್ನೂ ಕೂಡಿದಾಗ ವಾಸ್ತವ ಸಂಖ್ಯೆ ಆಗುತ್ತೆ. ಹಾಗಿದ್ದಾಗ ಇದು ನಾವು ಸರಿ ಅಂತ ಹೇಳೋಣ. ಓಕೆ, ನೆಕ್ಸ್ಟ್ ಎರಡನೇದು ನೋಡ್ರಿ, ಇಲ್ಲಿ ಎರಡನೇದು ನೋಡ್ರಿ, ಸಂಖ್ಯಾ ರೇಖೆಯ ಮೇಲಿನ ಪ್ರತಿಯೊಂದು ಸಂಖ್ಯೆ ರೂಟ್ ಎಂ ರೂಪದಲ್ಲಿರುತ್ತದೆ. ಇಲ್ಲಿ ಎಂ ಒಂದು ಸ್ವಾಭಾವಿಕ ಸಂಖ್ಯೆ, ಇದು ತಪ್ಪು. ಯಾಕೆ ಅಂದರೆ ಋಣ ಸಂಖ್ಯೆಗಳು ಯಾವುದೇ ಸ್ವಾಭಾವಿಕ ಸಂಖ್ಯೆಗಳ ವರ್ಗಮೂಲಗಳು ಅಲ್ಲ ಅಂತ ನಾವಿಲ್ಲಿ ಹೇಳ್ಬೋದು. ಓಕೆನಾ? ನೆಕ್ಸ್ಟ್ ಮೂರನೇದು, ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆ, ಇದು ತಪ್ಪು. ವಾಸ್ತವ ಸಂಖ್ಯೆಗಳ ಗಣದಲ್ಲಿ ಭಾಗಲಬ್ಧ ಸಂಖ್ಯೆಗಳು ಕೂಡ ಬರುತ್ತವೆ. ಭಾಗಲಬ್ಧ ಮತ್ತು ಅಭಾಗಲಬ್ಧ ಸೇರಿದರೆ ವಾಸ್ತವ ಸಂಖ್ಯೆ ಆಗುತ್ತೆ. ಇಲ್ಲಿ ಬರೀ ಅಭಾಗಲಬ್ಧ ಸಂಖ್ಯೆನೇ ಅಲ್ಲ, ಭಾಗಲಬ್ಧ ಸಂಖ್ಯೆಯು ಕೂಡ ಅದರಲ್ಲಿ ಇರುತ್ತೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಎರಡನೇದು ನೋಡ್ರಿ, ಎಲ್ಲ ಧನ ಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧಗಳೇ ಅಲ್ಲದಿದ್ದರೆ ಒಂದು ಸಂಖ್ಯೆಯ ವರ್ಗಮೂಲವು ಭಾಗಲಬ್ಧ ಸಂಖ್ಯೆಯಾಗಿರುವ ಉದಾಹರಣೆಯನ್ನು ಕೊಡಿ. ನೋಡ್ರಿ, ಪರಿಹಾರ ನೋಡೋಣ ಇವಾಗ. ಅಲ್ಲ ಅಲ್ಲ ಅಂತ ಹೇಳಿದಾಗ ನಾವು ಏನು ಮಾಡ್ಬೇಕ್ರಿ, ಇಲ್ಲಿ ಒಂದು ಸಂಖ್ಯೆಯ ವರ್ಗಮೂಲದ ಮೂಲವು ಭಾಗಲಬ್ಧ ಸಂಖ್ಯೆ ಆಗಿರೋ ಉದಾಹರಣೆಯನ್ನು ಕೊಡಬೇಕು. ಅಲ್ಲ, ಈಗ ಎಲ್ಲ ಧನ ಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧಗಳಲ್ಲ. ರೂಟ್ 25 is equal to ಇದೆಷ್ಟು ಬರುತ್ತೆ ರೀ? 5 ಬರುತ್ತೆ. ಇದರಲ್ಲಿ 25 ಒಂದು ಭಾಗಲಬ್ಧ ಸಂಖ್ಯೆ. ಓಕೆನಾ?
ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ ಇವಾಗ, ರೂಟ್ ಐದನ್ನು ಸಂಖ್ಯಾರೇಖೆಯ ಮೇಲೆ ಹೇಗೆ ಪ್ರತಿನಿಧಿಸಬಹುದು ಎಂದು ತೋರಿಸಿ.
ನೋಡಿರಿ, ಇವಾಗ ನಾವೊಂದು ಸಂಖ್ಯಾ ರೇಖೆಯನ್ನು ಎಳೆಯೋಣ. ಗ್ರಾಫ್ ಹಾಳೆಯಲ್ಲಿ 0, 1, 2, 3 ಈ ರೀತಿಯಾಗಿ -1, -2, -3, ಈ ಕಡೆ +1, +2, +3, ಇಲ್ಲಿ -1, -2. ಇದು ನೋಡಿರಿ ಎಕ್ಸ್ ಅಕ್ಷ, ಇದು ವಾಯ್ ಅಕ್ಷ ಅಂತ ಹೇಳ್ತಾರೆ.
ಈಗ ನೋಡಿರಿ, ರೂಟ್ ಐದನ್ನು ನಾವು ಗ್ರಾಫ್ ಹಾಳೆಯ ಮೇಲೆ ಗುರುತಿಸಬೇಕಾಗಿದೆ. ರೂಟ್ ಐದು ಅಂದರೆ ಎಷ್ಟಪ್ಪ ಅದರ ಬೆಲೆ? 2.24 ಅಂತ ಅದರ ಬೆಲೆ ಆಗುತ್ತೆ. 0, 1, 2, 2ರಿಂದ 2.4 ಇಲ್ಲಿ ಬರುತ್ತೆ. ಇಲ್ಲೊಂದು ಪಾಯಿಂಟನ್ನು ಕೊಟ್ಟು ನಾವೇನು ಮಾಡೋಣ, ಈ ಬಿಂದುವಿನಿಂದ ಅರ್ಧ ವೃತ್ತವನ್ನು ಎಳಿಬೇಕು. ತ್ರಿಜ್ಯದ ಸಹಾಯದಿಂದ ನಾವು ಅರ್ಧ ವೃತ್ತವನ್ನು ಎಳೆದಾಗ ಆ ಅರ್ಧ ವೃತ್ತ ಎಲ್ಲಿ ಒಂದು ಸ್ಪರ್ಶ ಆಗುತ್ತಲ್ಲ ಅಲ್ಲಿಂದ ನಾವು OB ಅಂತ ಒಂದು ರೇಖೆಯನ್ನು ಎಳೆದು ನೆಕ್ಸ್ಟ್ AB ಅಂತ ಜೋಡಿಸೋಣ. ಓಕೆನಾ? ಈ ರೀತಿಯಾಗಿ ನಾವು OB square is equal to OA square plus AB square. ಇಲ್ಲಿ ನೋಡಿರಿ, 2 ಸ್ಕ್ವೇರ್ ಪ್ಲಸ್ 1 ಸ್ಕ್ವೇರ್ is equal to 4 plus 1 5. ಆದ್ದರಿಂದ OB is equal to √5 is equal to 2.24 ಅಂತ ನಾವು ತೋರಿಸ್ಬೋದು. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.